ಹೌದು ಹೌದು.
ನನ್ನ ಹೆಂಡತಿ ನನಗೆ ಏನ್ ಹಾಕಾಳ ಅಂತಂದ್ರ ತಿನ್ಸುವಾಗ ಉಣಸುವಾಗ ತಾಯಿ ಸಮಾನ ಹಾಕಾಳ.
ಹಾ ಹಾ. ಹೌದು.
ಊಟಕ್ಕೆ ಬಡಿಸುವಾಗ.
ಹೌದು.
ಹಾ ಹಾ.
ಹಾಂ ಹಾಂ.
ಮತ್ ಬಜಾರ್ದಾಗ ಈ ದೇವ್ರಿಗೆ ಕೈ ಹಿಡ್ಕೊಂಬರುವಾಗ ಏನ್ ಹಾಕಾಳ? ಅಕ್ಕಂಗ್ಯಾರ ಸಮ ಹಾಕಾಳ.
ಹೌದು,
ಆಕಾಳ.
ಹೌದಲ್ಲ?
ಕೈ ಕೈ ಹಿಡ್ಕೊಂಬರೋ ಮುಂದೆ.
ಹಾ ಹಾ.
ಕೈ ಕೈ ಹಿಡ್ಕೊಂಬರೋ ಮುಂದ ಅಕ್ಕಂಗ್ಯಾರ ಸಮ ಹಾಕಾಳ.
ಹೌದು. ಹಾ ಹಾ.
ಮತ್ ಮದ್ವೆ ಅಂದ್ರದಾಗ ಕುಂಡ್ರಿಸಿ ಅಕ್ಕಿ ಕಾಳು ಹೋಗೋದು ಕ್ಯಾಶ್ ಬಾಸಿಂಗ್ ಕಟ್ತಾರಲ್ಲ, ನನಗ ನೀನು ಗೋದಾಳಿ ಕಟ್ತಾರ.
ಹಾ ಹಾ. ಹೌದು.
ಅವಾಗ ಹೆಂಡ್ತಿ ಅಕ್ಕಾಳ.
ಹಾ ಹಾ.
ಮೂರ್ ದಿವ್ಸದಾಗ ಮೂರ್ ಟೈಮ್.
ಹರೇ ಹಾ ಏನಾಗತ್ತಾಳ?
ಬೆಡಗ ಕೇಳುವೆ ನಾ ನಿನ್ನ.
ಹೌದು.
ಹಾ ಹಾ, ಬೆಡಗ ಕೇಳುವೆ ನಾ ನಿನ್ನ.
ಹಾ ಹಾ.
ನಿನ್ನ ಹೇತಿ ನಿನಗೇನ ಹಾಕಳ ತಿಳಿಯವಲ್ಲ ನನಗನ.
ಹೌದು.
ಈಕೆ ಗಂಡನಾಗಿಲ್ಲ, ಗಂಡನ ಮಗಲ್ ಕೈ ಹೇತಿ ಹೋಗಿಲ್ಲ, ಗೊತ್ತೇ ಇಲ್ಲ ಈಕಿಗೆ ಕಾರವಾರ.
ಹೋಗಿಲ್ಲ. ಹೌದು ಹೌದು ಹೌದು. ಹಾ ಹಾ.
ಹ್ಮ್ ಗಂಡನಾಗಿ ಗಂಡನ ಮಗಲಾಗ ವಾರ ನಾ ಗಂಡಗೆ ಏನ್ ಹಾಕ ಅನ್ನೋದಕ್ಕೆ ಗುರ್ತಾಕಿತ್ತ.
ಹಾ ಹಾ. ಹೌದು ಹೌದೌದು.
ಹೌದಲ್ಲ? ಗಂಡನಾಗಿಲ್ಲ, ಗಂಡನ ಮಗಲಾಗಿ ಹೋಗೇ ಇಲ್ಲ.
ಹೋಗಿಲ್ಲ.
ನೋಡ್ ತಂಗಿ, ನನಗೆ ತಿಳಿದಷ್ಟು ಹೇಳ್ಬೇಕಾರ, ನನಗೆ ಗುರು ಬುದ್ಧಿ ಕೊಟ್ಟಷ್ಟು ಹೇಳ್ಬೇಕಾರ, ನಾನು ಹೆಂಡತಿ ನನಗೆ ಏನ್ ಹಾಕಾಳ ಅಂತಂದ್ರ ತಿನ್ಸುವಾಗ ಉಣಸುವಾಗ ತಾಯಿ ಸಮಾನ ಹಾಕಾಳ.
ಹೌದು ಹೌದು. ಹಾ ಹಾ. ಹೌದು.
ಊಟಕ್ಕೆ ಬಡಿಸುವಾಗ.
ಹೌದು.
ಹಾ ಹಾ.
ಹಾಂ ಹಾಂ.
ಮತ್ ಬಜಾರ್ದಾಗ ಈ ದೇವ್ರಿಗೆ ಕೈ ಹಿಡ್ಕೊಂಬರುವಾಗ ಏನ್ ಹಾಕಾಳ? ಅಕ್ಕಂಗ್ಯಾರ ಸಮ ಹಾಕಾಳ.
ಆಕಾಳ.
ಹೌದು, ಕೈ ಕೈ ಹಿಡ್ಕೊಂಬರೋ
ಹೌದಲ್ಲ?
ಹಾ ಹಾ.
ಮುಂದೆ.
ಕೈ ಕೈ ಹಿಡ್ಕೊಂಬರೋ ಮುಂದ ಅಕ್ಕಂಗ್ಯಾರ ಸಮ ಹಾಕಾಳ.
ಹೌದು. ಹಾ ಹಾ.
ಮತ್ ಮದ್ವೆ ಅಂದ್ರದಾಗ ಕುಂಡ್ರಿಸಿ ಅಕ್ಕಿ ಕಾಳು ಹೋಗೋದು ಕ್ಯಾಶ್ ಬಾಸಿಂಗ್ ಕಟ್ತಾರಲ್ಲ, ನನಗ ನೀನು ಗೋದಾಳಿ ಕಟ್ತಾರ.
ಹಾ ಹಾ. ಹೌದು.
ಅವಾಗ ಹೆಂಡ್ತಿ ಅಕ್ಕಾಳ.
ಹಾ ಹಾ.
ಮೂರ್ ದಿವ್ಸದಾಗ ಮೂರ್ ಟೈಮ್ದಾಗ ಮೂರ್ ಮೂರ್ ವಸ್ತು ಹಾಕಿನಿ.
ಆತ.
ಹೌದು.
ಹೌದಲ್ಲ?
ಮುಂದೆ.
ಇದನ್ನ ತಿಳಿಲಿಲ್ಲ ಅಂತಂದ್ರೆ ನೀನ್ ಹೇತಿ ನಿನ್ಗೆ ಏನ್ ಹಾಕಾಳ ಗುರ್ತಾಗವಲ್ಲ ಅಂತಂದ್ರ, ನಾನು ಹೇತಿ ನನಗೆ ಹೊಟ್ಟಿದ ಹಾಕಾಳ, ಅದನ್ನ ಬಿಟ್ರೆ ಮತ್ತೊಂದು ಏನಾಗೋದಿಲ್ಲ.
ಹಾ.
ಬಸರು ಆಗೋದ್ ಬಿಟ್ಟು ಮತ್ತಿನ್ನಾರ ಅಕ್ಕಾಳು ಆಗಾಗ ಸಾಧ್ಯ ಇಲ್ಲ.
ಆಗೋದಿಲ್ಲ. ಹೌದು.
ಈಕಿ ನೋಡಿ ಮದ್ವಿ ಮಾಡಿ ಕರ್ಕೊಂಬ ನಮ್ಮ ಮನೆಗೆ.
ಹಾ ಹಾ. ಹೌದು.
ಒಂದ್ ವರ್ಷ ಆರು ತಿಂಗಳದಾಗ ಚೇಂಜ್ ಅಕ್ಕಾಳ. ಈಕಿದೆಲ್ಲ ಚೇಂಜ್, ಆಧಾರ್ ಕಾರ್ಡ್ ಚೇಂಜ್, ಈಕಿ ನೋಡಿ ಚೇಂಜ್, ಈಕಿಂದ ಮಾಡಿ ಚೇಂಜ್, ಈಕಿದೆಲ್ಲ ತರ್ತೀನಿ ಚೇಂಜ್.
ಹೌದು ಹೌದು. ಹೌದು. ಹೌದು ಹೌದು.
ಹೌದಲ್ಲ?
ಹಾ ಹಾ.
ವರ್ಷ ಆರು ತಿಂಗಳದ ತವ್ರ ಮನೆ ಬಂದು ನೋಡ್ಕೊಲ್ಲ ಐತಂಗಿ, ಏನ್ ಚಂದಾಗಿ ಏನ್ ದುಂಡಾಗಿ, ಯಾಕೋ ದುಂಡಾಗಿ ನೋಡುವ ಹೊಟ್ಲಿ ಇಟ್ಲಿ.
ಹೌದು. ಅಂಬೇವಾಡಿಗೆ ವಾಸಲ ಬಂದಿದ್ದಿ ಹಾಡಾಕ ಬರೀ ಸಫಾಯಿ ಇದ್ದಿ.
ಹಾ ಹ್ಮ್ ಹ್ಮ್
ಈ ವರ್ಷ ವರ್ಷ ಮುಂದಕ್ಕೆ ಬಂದ ತಂಗಿ ಅಂತಾರ.
ಮುಂದಕ್ಕೆ ಬಂದೆ ಅಲ್ವ, ಯಾಕೋ ಏನೋ ಕೆಲಸ ಚಲೋ ಮಾಡ್ಯಾಳ ಅಂತಾರ.
ಹೌದೌದು.
ನಾನು ಏತ್ ನನಗೆ ಏನ್ ಹಾಕ ಅಂದ್ರೆ ಹೊಟ್ಲಿ ಹಾಕ, ಅದನ್ನ ಬಿಟ್ರೆ ಮತ್ತೊಂದಿನ ಆಗೋದಿಲ್ಲ.
ಹೌದೌದು.
ಮತ್ ನೀ ಏನ್ ಹಾಕಿ ನಿನ್ ಗಂಡಗ?
ಅದು ಬೇಕಲ್ಲ.
ಹಾ ಹಾ
ನಿನ್ನ ಗಂಡಗೆ ನೀ ಏನು ಅಕ್ಕಿ?
ನಿನ್ ಗಂಡ ನಿನಗ ಏನ್ ಹಾಕಾನ?
ಹಾ
ನಾ ನೀ ಅಂತೂ ನನಗೆ ಹೊಟ್ಟಿಲಿ ಆದಿ, ಹೌದಲ್ಲ?
ಹಾ ಹಾ. ಹೌದು.
ಮೂರು ಯಾವ ಸ್ಥಳ ಇನ್ನೆ ಅಡ್ಡಾಡ ಬಂದು ಹಿಂಗ ಹಾಕಿ, ಉಣ್ಸು ಬಂದು ಹಿಂಗ ಹಾಕಿ, ಏನ್ ಆದಂಗ ಹಿಂಗ ಹಾಕಿ ಅಂತ ಹೇಳಿ.
ಹಾ ಹಾ. ಹೌದು ಹೌದು. ಹಾ ಹಾ.
ಹೌದಲ್ಲ? ಮತ್ತ ನಿನ್ನ ನಾ ಕೇಳ್ತೀನಿ, ನೀ ಏನ್ ಹಾಕಿ?
ಬೇಕಲ್ಲ ಅದೊಂದು.
ಬೇಕಲ್ಲ, ಹೇಳಬೇಕಲ್ಲ.
ಹೇಳ್ತಾಳ ಹೇಳ್ತಾ ಶಾನ್ಯಾಕದ.
ಈಗ ಏನ್ ಹೇಳಿದ್ ಇಷ್ಟ ಮಟ್ಟ ನಾವು ಕೇಳಿದ್ದು ಹೇಳಿಲ್ಲ ನಿನ್ನ ನಿನ್ಗಾರ ಗುರ್ತಾತನ ಏನಂತ?
ಏನು ಹೇಳು? ಹೇಳ್ಬಿಡ ಯಾವ ಶಿವನವ.
ಅಯ್ಯೋ ಹಂಗ ಮಾಡಾಳ ಹೋಗ್ ತಂಗಿ, ಭಾಳ ಶಾನ್ಯಾಕಿದಿ ನೀನು, ಶಾನ್ಯಾಕ ಅಂತ ಕರ್ಸ್ಯಾಳ ನಿನ್ನ, ಹಂಗ ಕರ್ಸಿಲ್ಲ.
ಹೌದೌದು. ಹಾ ಹಾ.
ನೋಡ್ ಭಾಳ ಶಾನ್ಯಾಕ ಬೈದಸ್ರಿ ಅಂತ ಜಗತ್ತ ಸಾರ್ತತಿ, ಅದಕ್ಕೆ ಕರ್ಸ್ಯಾರ.
ಹೌದೌದು. ಹಾ ಹಾ.
ಒಂದ್ ಸ್ವಲ್ಪ ಏನಾರು ಮಾಡ್ಕೋತ ಕೆಲಸ ಹೇಳಕ್ಕೆ ಏ ತಮ್ಮ ಬಿತ್ತು ತಂದಾರ ನೋಡಂತೇಳಿ, ಈ ಶರೀರನ ಬಿತ್ತಾರ ಅಂತ ಹೇಳಿ, ಶರೀರ ಹೆಂಗ್ ಬಿತ್ತಾಕ ಬರ್ತೈತಿ?
ಹೇಳ್ತಾಳ ಹೇಳ್ತಾಳ. ಹಾ ಹಾ ಹಾ.
ಒಪ್ಕೊನ್ನಿ.
ಹಾ
ಯಾವ ಗುರುಗಳು ಮಾಡ್ಲಿ, ಯಾವ್ದೋ ವಸ್ತು ವಸ್ತ್ರ ಮಾಡ್ಲಿ, ಈ ಶರೀರ ಶೋಧನೆ ಮಾಡಕ್ಕೆ ಬರ್ದಾರ.
ಹಾ. ಹೌದ.
ಶರೀರ ಬಿಟ್ಟು ಯಾರು ಮಾಡಿಲ್ಲ.
ಹೌದ.
ಖರೆ ಶರೀರದೊಳಗಿಂದ ಹಸಿರು ಮಾಡ್ಬೇಕಲ್ಲ, ಅದನ್ನ
ಮಾಡ್ಬೇಕಲ್ಲ, ಹೊಲಸು ತೆಗಿಬೇಕು ಅದನ್ನ.
ತೆಗಿಬೇಕಲ್ಲ.
ಹೌದು.
ಕಸಕ್ವಾರ ಹಂಗ ಮಣ್ಣು ಮುಚ್ಚಿ ಬಂದ್ ಬಿಡ್ತಾರನ, ಪಗಾರ ಕೊಡ್ದಲ್ಲ.
ಆಯ್ತು, ಪಗಾರ ಕೊಡೋರು ಯಾರು? ಹಸುನ ಕಸ.
ಹೊಳ್ ಚೇಂಜ್ ಮಾಡಿ ನೀರು ಹಾಸಿಗೋರಿ ಮತ್ತೆ ಹೇಳ್ತದ ಮುಕ್ಕಳೆ ಆಗದ.
ಕುರ್ಪಿ ತಗೊಂಡ ಕಸ ಕೆತ್ತ ತೆಗಿಬೇಕ ಅದನ್ನ.
ಹೌದೌದು.
ಕೆ ಹಾ ಹಾ ಹಂಗ ಕೆತ್ತ ಬಾ.
ಬೇರೆ ದಸಲಿ ಕೇಳ್ಬೇಕು ಅಂದ್ರೆ ಹಸನ್ ಆಕತಿ.
ಹೌದಂತ ನಿನ್ನ.
ಚೋಜಿ ಮುಕ್ಕುಳ್ಯಾಗ ಆಣಿ ಸೇರಿತ್ತ ಏನೋ, ಬಾಜದ ಬೆಲೆ ಬಂಗಾರ ಮಾಡಿತೇನೋ. ಹೇ ಕಾಜಿನ ಕಂಬಕ್ಕ ಕಾಗದ ಹೂವ ಹಚ್ಚಿರಾದ ಸುವಾಸನಾರಿತೇನೋ.
ಅಗೇ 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 ಅಗೇ
ಹೌದು, ಕಾಜಿನ ಕಂಬಕ್ಕ ಕಾಗದ ಹೂವ ಹಚ್ಚಿದ್ರ ಅದು ಸುವಾಸನಾರಿತೇನೋ.
ಅಗೇ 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 ಅಗೇ
ಸೊಟ್ಟ ಗಿಡ ಸಿಂಧಿ ಸೋರಿತೇನೋ, ಹಾಟಿನ ಅರವಿ ಅಮೃತ ಕಾರಿತೇನೋ. ಹೇ ಚಪಾತಿ ಚಪಾತಿ ಕೂಡಿ ತಿಕ್ಕಾಡಿದರ ಇವರ ತಿಂಡಿ ತೀರಿತೇನೋ.
ಹಾಗೆ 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 ಹಾಗೆ.
ನೀ ನಮ್ಮನ್ನೆಲ್ಲೇ ಬಡಿಸ್ತೀನಿ.
ಯಾನಿಲ್ಲ, ಒಂದು ಸ್ವಲ್ಪ ಸೂಕ್ಷ್ಮ ಬರ್ಬೇಕಾಗತ್ತಿ.
ಹಾ ಹಾ ಅಲ್ಲ
ಅದೆಲ್ಲ ಕವಿ ಮಾಡ್ಯಾರ ಕೈ ವಿಷಯ ಮಾಸ್ತಾರ.
ಹಾ ಹಾ
ಹೆಂಗಸ ಹೆಂಗಸ ಕೂಡಿ ತಿಕ್ಕಾದ್ರೆ ನಿಮ್ಮನ್ನ ತಿಂಡಿ ತೀರಿತೇನೋ ಅಂದಾನ.
ಅದಕ್ಕ ಅಂದ್ರ ನೋಡವ್ರ ಆಗಲೇ ಹೇಳಿಲ್ಲ, ಇದು ಗೂಟ ಇಟ್ಟು ಅಂದ್ಕೊಳ್ಳಿ, ಗೂಟ ಕಂಬ ತಗೊಂಬಂದ್ರಿ ಹೊನೆ ಮನೆ ಅಂತ ಆಕಿ ನಿನಗ ತಿಳಿದಿಲ್ಲ ಅದ ನಾವ್ ಯಾವ ಗೂಟ ಇಟ್ಟು ಅನ್ನೋದ.
ಅದ್ರಾಗ ಒಂದ್ ಸ್ವಲ್ಪ ಸೋಮ ಅನ್ನೋದಷ್ಟ. ಹಾ ಹಾ ಹೌದೌದು. ಹಾ ಹಾ ಹೌದ.
ಈ ಕಣ್ಣಿಗೆ ತೋರೋ ಗೂಟ ಅಲ್ಲ, ಜ್ಞಾನದ ಗೂಟ ಇಟ್ಟು ಬಂದೀವಿ ಅಲ್ಲಿ, ಹೌದಿಲ್ಲ?
ಹಾ ಹಾ ಹೌದು ಹೌದು. ಹಾ ಹಾ
ಆ ಜ್ಞಾನದ ಗೂಟ ಬಿಚ್ಚಿ ಕಡ್ಯಾಕ ಆಗ್ಬೇಕು, ನಿನಗೆ ಅಜ್ಞಾನ ಅನ್ನೋದು ಸುಳ್ಳು ಸಿಗ್ತಿತ್ತದ.
ಹೌದು.
ನೀ ಹೇಳಕತ್ತಿ.
ಆಯ್ತಾಯ್ತು. ಹೌದು, ಹೆಂಗ ಶಂಗಸ ಕೂಡಿ ತಿಕ್ಕಾಡಿದಾರ ಇವ್ರ ತಿಂಡಿ ತೀರಿತೇನೋ.
ಹಾಗೆ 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 ಹಾಗೆ.
ಅಂದೇ ಮಾಡಿ ತನುವಾದಿತೇನೋ, ಹೆಂಗಸ ನಿಂತ ಉಚ್ಚಿ ಹೋದಿತೇನೋ. ಏ ಮಂದಮತಿಯ ಗವಿಶ್ಯಾಗ ಹೇಳಿದ್ರ ಅದು ಸರಿಯಾದಿತೇನೋ.
ಹಾಗೆ ಹಾಗೆ ಹಾಗೆ.
ಆ ಮಂದಮತಿಯ ಗವಿಶ್ಯಾಗ ಹೇಳಿದ್ರ ಅದು ಸರಿಯಾದಿತೇನೋ. ಕುದುರೆ ಮುಗಿಲಿ ಯಾರು ಹುಟ್ಟ್ಯಾರ ಅಂತ ಕೇಳ್ತಾಳ.
ಹೌದು, ಕುದುರೆ ಮುಗಿಲಿ.
ಕುದುರೆ ಮುಗಿಲಿ ಹುಟ್ಟಿದವ ಅಶ್ ಅಶ್ವಿನಿ ಕುಮಾರ.
ಹಾ
ಹೌದು
ಹಾ, ಇದನ್ನ ಬಿಟ್ರೆ ಇದು ಬ್ಯಾರೆ ಅಂದ್ರೆ ಹೇಳ.
ಹೇಳ,
ಹೌದು, ಕುದುರೆ
ಹೌದಲ್ಲ?
ನಾ ಹೇಳಿ ಬಂದಿದ್ವಲ್ಲ,
ಮುಗಿಲೆ ಹುಟ್ಟಿದವ್ರು ಯಾರು?
ಹಾ,
ಕಾಣ ಬಳಲಿ ತಂದಾಳ ಸುಂದರಿ ಅಂತ ಹೇಳಿ.
ರಾಮನ ಅಪ್ಪ ಯಾರ ಅಂತ? ರಾಮನ ಅಪ್ಪ ದಶರಥ ರಾಜ. ಮತ್ತಾರ?
ಹಾ, ದಶರಥ ರಾಜ.
ಹಾ ಹಾ ಅದ್ರಾಗ ಒಂದು ಬಿಡ್ತಾನ ಅವ್ರ ಅವಂದು ಅವ್ರ ಅವಂದು ಬಂದು ಅಕ್ಕಿ ಹೇಳಿ ನೋಡುದು ಹೇಳ್ತಾಳೆ ಮಾಡ್ತಾಳ.
ಹಾ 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 ರಾಮಾಯಣ ಓದ್ಯಾಳ ಆಕಿ ಹೇಳ್ತಾಳ, ರಾಮಾಯಣ ಓದಾಳ.
ಹಾ, ನೋಡುಲ್ಲ ನೋಡುಲ್ಲ ಹೇಳ್ತಾಳೆ ಮಾಡ್ತಾಳ.
ಹಾ, ಆಗಲ್ಲ ಕೇಳಿದ್ವಲ್ಲ, ಕಾಣ ಬಳಲಿ ತಂದಾಳ ಅಂತ ಹೇಳಿ ಕ್ಯಾಸಿ ಕೋಣನ ಯಾಕ್ತದೆ ಅಂತ ಕೇಳಿದ್ನೆ.
ಹಾ ಹಾ ಹೌದ. ಹಾ ಹಾ
ಇಂಥದ್ಕ ತಂದ್ರ ಕೋಣ ಅಂತ ಹೇಳ್ಬೇಕಾಗಿತ್ತು.
ಹೌದೌದು.
ಹಾ, ಪದಕ್ ಪದ ಜವಾಬ್ ಆಗ್ಬೇಕಂತ ಕೇಳ್ತಾಳ.
ಹಾ ಹಾ ಏ ಮಾಡ್ತಾಳ ಮಾಡ್ತಾಳೆ, ಟೈಮ್ ಆಯ್ತು ನಮ್ಮ ಮಾಡ್ತಾಳ.
ಏನ್ ಹೇಳ್ತಾಳ ಜವಾಬ? ಏನ್ ಏ ಇನ್ನಿಂದ ನಾಳಿಲ್ಲ, ನಾಳಿದ್ ನಾಳ್ದಿಲ್ಲ, ಇವತ್ತಿಂದ ಇವತ್ತ ರೋಕ್ ಬಾಯ್ ಟೋಕ್ ಬಂದ್ರೆ ಹೇಳ, ಬರ್ದ್ರ ಬಿಡ, ರೋಕ್ ಬಾಯ್ ಟೋಕ್ ಕೊಡ್ತಂದಾಳ ಆಕಿ.
ಹಾ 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 ಕಡ ಕಡನ. ಹೌದೌದೌದು.
ಯಾವಾಗ ಕೊಡಾಕಿ ರೋಕ್ ಬಾಯ್ ಟೋಕ್?
ನೋಡುನು ಸಭಾ ಇಲ್ಲ ದೋಳ್ತು ಒಂದು ಕ್ಯಾಲಿ ಆಡಿ ಮುಗಿಸ್ಬಿಡ್ನು.
ಹಾ
ಆ ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ ಮರತ ಒಲ್ಯಾಗ ಹೋತು.
ಮರತ ಒಲ್ಯಾಗ ಹೋಯ್ತು
ಕೊಡ್ಲಿ ಸೋಟವನ ಕಾವ ಉಳದಿತು ಎಂತಾಗದ ಮಾತೋ.
ಮಾತು. ಹೊಟ್ಟೆ ಸಿಗಸಿದ್ದೀನಿ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋಯ್ತು. ಕೊಡ್ಲಿ ಸೋಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಮರತ ಒಲ್ಯಾಗ ಹೋತೋ.
ಕಟ್ಟಿಗೆ ಒರ್ಯಾಗ ಒಂದ
ಕೊಡ್ಲಿ ಸೋಟವನ ಕಾವ ಉಳದಿತೋ ಎಂತ ಆಗದ ಮಾತು.
ಉಳದಿತ್ತು ಎಂತ ಆಗದ ಮಾತು. ಕೊಡ್ಲಿ ಸಿಗಸಿದ್ದೀನಿ ತೆಗಿಯವರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು.
ಗೋಧಿ ಬಿತ್ತುವಾಗ ಹೋರಿ ಕರ ಒಂದ್ ತಪಾಸಿಲ್ದಂಗ ಕಳಿತೋ. ಸೋದ ಮಾಡಿ ಹಂತಿ ಕಟ್ಟಿ ತೋರಿ ಮುಂದ ರಾಶಿ ಮನೆಗೆ ಹೋಯ್ತು. ಏ ಹದನಾಗಿ ಬೀಸಿ ಚಪಾತಿ ಮಾಡುವಾಗ, ಹದನಾಗಿ ಬೀಸಿ ಚಪಾತಿ ಮಾಡುವಾಗ ಕರ ಕಡಿಗೆ ಬಂತು ನೋಡ, ಕರ ಕಡಿಗೆ
ಕಡೆಗೆ ಬಂತು. ಕೊಡ್ಲಿ ಸೊಟ್ಟವ
ಸಿಗಸಿದೀನಿ ಕಟ್ಟಿಗೆ ಒರ್ಯಾಗ ಮರ್ತ ಒಲ್ಯಾಗ
ಒಲ್ಯಾಗ ಹೋತೋ.
ಅಲ್ಲಿ
ಸಿಗಸಿದೇನಿ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ್ ಮರತ ಒಲ್ಯಾಗ ಹೋಯ್ತು. ಕೊಡ್ಲಿ ಸೋಟವನ ಕಾವ ಉಳದಿತೋ ಎಂತ ಆಗದ ಮಾತು.
ಮಾತು. ಕೊಡ್ಲಿ ಸಿಗಸಿದೇನೆ ಕಟಗಿ ಒಲ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು.
ಜನ ಇಲ್ಲದೆ ಜಾತ್ರೆಗೆ ಹೋದಿನಂದ್ರ ದಾರೊಂದ ಹರದೀತು. ಮಣಿ ಅದ ಕರೆ ಅಂಗಳಿಲ್ಲದ ಅದೆಂತ ಗಮ್ಮತ್ತು. ಏ ನೆರಮಣಿಯವರು ನನ್ನ ಕೂಡ ಮಾತಾಡ್ದಲ್ಲ, ನೆರಮಣಿಯವರು ನನ್ನ ಕೂಡ ಮಾತಾಡ್ದಲ್ಲ, ಮಾಡಿ ಹೋಗರ್ಯ ಬಸಂತು ನೋಡ್, ಮಾಡಿ ಹೋಗರ್ಯ ಬಸಂತ.
ಹೆಣ್ಣ ಹಾಡೋರು ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು. ಕೊಡ್ಲಿ ಸಿಗಸಿದೇನೆ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಮರತ ಒಲ್ಯಾಗ ಹೋಯ್ತು.
ಹೊರ್ಯಾಗ ಒಂದ
ಕೊಡ್ಲಿ ಸೋಟವನ ಕಾವ ಉಳದಿತು ಎಂತ ಆಗದ ಮಾತು.
ಎಂತ ಆಗದ ಮಾತು. ಕೊಡ್ಲಿ ಸಿಗಸಿದೇನೆ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತ ಆಗದ ಮಾತು.
ಸತಿಪತಿ ಕೂಟ ಕೂಡುವಾಗ ಮಾತಾಡೋದಿಲ್ಲ ಹೆಂಗ ಸೊಟಿಲೆ ನಿಂತು. ಒಂಬತ್ತ ತಿಂಗಳ.
ತುಂಬಿದ ಖುಷಿಗೆ ಪ್ರಸ್ತುತ ಗಾಳಿ ಬರಿತು. ಹೇ ಸತ್ಯ ಸತ್ಯ ನಿತ್ಯ ಬಾಣತಾನ ಮಾಡುವಾಗ, ಸತ್ಯ ಸತ್ಯ ನಿತ್ಯ ಬಾಣತಾನ ಮಾಡುವಾಗ ಸೂಲಿಗಿತ್ತಿ ಹೆಂಗ ಸಲಿತು ನೋಡ, ಸೂಲಿಗಿತ್ತಿ ಹೆಂಗ ಸಲಿತು.
ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು. ಕೊಡ್ಲೆ ಸಿಗಸಿದೇನಿ ಕಟಗಿ ಒರ್ಯಾಗ ಒಂದ ಮರ್ತ ಒಲ್ಯಾಗ ಹೋತೋ. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ, ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಮರತ ಒಲ್ಯಾಗ ಹೋಯ್ತು.
ಒರ್ಯಾಗ ಒಂದ
ಕೊಡ್ಲಿ ಸೋಟವನ ಕಾಮ ಉಳದಿತೋ ಎಂತಾಗದ ಮಾತೋ.
ಎಂತಾಗದ ಮಾತು. ಕೊಡ್ಲೆ ಸಿಗಸಿದೇನಿ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಆಕಳ ಕಟ್ಟೆ ಇಲ್ಲ, ಹೈನಕ್ಕ ಕಡಿಮಿಲ್ಲ, ಉಣ್ಣವ್ರಿಲ್ಲಂಗಾಯ್ತು. ಮೂರು ಲೋಕ ತಿರುಗಿ ಕಾಲ ಇಲ್ಲದ ಕುದುರೆ ನೀರಿಲ್ಲದ ಹೊಳಿಗೋಯ್ತು. ಏ ಸಾಕಿದ ನಾಯಿ ಬಿಟ್ಟ ನೆರಮಾನಿ ನಾಯಿ, ಸಾಕಿದ ನಾಯಿ ಬಿಟ್ಟ ನೆರಮಾನಿ ನಾಯಿ, ಮಲ ಹೆಂಗ ಹಿಡದ
ಹಿಡದೆತ್ತೋ ನೋಡ ಮಲ ಹೆಂಗ ಹಿಡದೆತ್ತೋ. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು. ಕೊಡ್ಲೆ ಸಿಗಸಿದೇನೆ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ, ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ ಮರತವಲ್ಲ ಹೋತೋ.
ಒಲ್ಯಾಗ
ಕೊಡ್ಲಿ ಸೋಟವನ ಕಾಮ ಉಳದಿತೋ ಎಂತ ಆಗದ ಮಾತೋ.
ಆಗದ ಕೊಡ್ಲೆ ಸಿಗಸಿದೇನೆ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಆನಿ ಅಳತಿ ಒಂದ ಏನ ಕಂಡಿರೋ ದಾರ್ಯಾಗ ಬೆಟ್ಟಾತೋ. ಶ್ವಾನ ಓಡತಿತ್ತ ಮಲ ಬೆನ್ನ ಹತ್ತಿತ್ತ, ಕುರಿ ನೋಡಿ ನಗತಿತ್ತು. ಏ ಮಾನೋಳ ಬೆಕ್ಕಿಗೆ ಇಲಿ ಬೆನ್ನ ಹತ್ತಿತ್ತ, ಮಾನೋಳ ಬೆಕ್ಕಿ ಇಲಿ ಬೆನ್ನ ಹತ್ತಿತ್ತ, ಮರ್ಯಾದೆಯಲ್ಲಿ
ಉಳಿತು ಹೆಣ್ಣ ಹಾಡೋರ್ ಮರ್ಯಾದೆಯಲ್ಲಿ ಉಳಿತು. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು. ಕೊಡ್ಲೆ ಸಿಗಸಿದೇನಿ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತು. ಕೊಡ್ಲೆ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಹೇ ಕೊಡ್ಲಿ ಸಿಗಸಿದೀನಿ, ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ ಮರತ ಒಲ್ಯಾಗ ಹೋತೋ.
ಕೊಡ್ಲಿ ಸೋಟವನ ಕಾಮ ಉಳದಿತೋ ಎಂತ ಆಗದ ಮಾತೋ.
ಕೊಲ್ಲಿ ಸಿಗಸಿದೇನಿ ಕಟಗಿ ಒಲ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಲ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಅಂದೇ ವಾಡಿಯ ವರ್ಣ ಕವಿಗಳ ಜಗತ್ತ ಕೆಸರಾತೋ. ಬಂದ ಜವಾಬ ಹೇಳಾರಿ ಕೊಡ್ತೀವ ವರ್ಷದ ಮುದ್ದತ್ತೋ. ಏ ಕಂದ ಗಬೀಶ ಬಂದ ಸಭಾದಾಗ, ಕಂದ ಗಬೀಶ ಬಂದ ಸಭಾದಾಗ ಕೀಲ ಜಡದಾನ ಬಂದು ಬಸ್ತು.
ಹೆಣ್ಣ ಹಾಡೋರ್ ಜಡದ ಹಂಗ ಬಂದು ಬತ್ತು. ಕೊಲ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು. ಕೊಲ್ಲಿ ಸಿಗಸಿದೇನಿ ಕಟಗಿ ಒರ್ಯಾಗ ಒಂದ ಮರತ ಒಲ್ಯಾಗ ಹೋತೋ. ಕೊಲ್ಲಿ ಸೊಟ್ಟವನ ಕಾವ ಉಳದಿತ್ತು ಎಂತಾಗದ ಮಾತು.
ಹಾ ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ ಮರತವಲ್ಯಾಗ ಹೋತೋ. ಕೊಡ್ಲಿ ಸೋಟವನ ಕಾಮ ಉಳದಿತು ಎಂತ ಆಗದ ಮಾತೋ. ಕೊಡ್ಲಿ ಸಿಗಸಿದೀನಿ ಕಟಗಿ ಹೊರ್ಯಾಗ ಒಂದ ಮರತವಲ್ಯಾಗ ಹೋತೋ. ಕೊಡ್ಲಿ ಸೋಟವನ ಕಾಮ ಉಳದಿತು ಎಂತ ಆಗದ
ಮಾತು.
ನೋಡ್ಯಾರ.